ಡ್ರೋನ್ ಪ್ರತಾಪ್ ಅವರು ಯಾವಾಗ ಮದುವೆ ಆಗ್ತಾರೆ? ಈ ರೀತಿಯ ಒಂದು ಪ್ರಶ್ನೆಗಳು ಕೇಳುವುದು ಸಹಜ. ಆದ್ರೆ ಸದ್ಯಕ್ಕೆ ಪ್ರತಾಪ್ ಅವರ ಒಂದು ಮನೆಯವರು ಕೂಡ ಅದನ್ನೇ ತೀರ್ಮಾನ ಮಾಡ್ತಾರೆ. ಜೊತೆಗೆ ಅವರು ಫಸ್ಟ್ ಅವರ ಒಂದು ತಂಗಿಯನ್ನ ಮದುವೆನ ಮಾಡ್ಬೇಕಾಗುತ್ತೆ. ಅದಾದ ಬಳಿಕ ಪ್ರತಾಪ್ ಅವರ ಒಂದು ಮದುವೆ ನೆರವೇ ನೆರವೇರುತ್ತೆ. ಈ ಒಂದು ಟೈಮ್ನಲ್ಲಿ ಸುದೀಪ್ ಸರ್ ಅವರು ಬರೋದು ಗ್ಯಾರಂಟಿ. ಸುದೀಪ್ ಸರ್ ಅವರ ಒಂದು ಪ್ರಮುಖ ಪಾತ್ರ ಪ್ರತಾಪ್ ಅವರ ಒಂದು ಜೀವನದಲ್ಲಿದೆ. ಪ್ರತಾಪ್ ಅವರನ್ನ ಎಲ್ಲರೂ ಕೂಡ ಚೀತುವಂತದ್ದು ಒಂದು ಆಮೇಲೆ ಬಿಗ್ ಬಾಸ್ಗೂ ಕೂಡ ಸೆಲೆಕ್ಟ್ ಆಗ್ತಾರೆ. ನಂತರ ಎಷ್ಟರ ಮಟ್ಟಿಗೆ ಬೆಳವಣಿಗೆ ಆಗುತ್ತೆ. ಸುದೀಪ್ ಸರ್ ಅಂತೂ ಬಿಗ್ ಬಾಸ್ ಟೈಮ್ನಲ್ಲಿ ಸಿಕ್ಕಾಪಟ್ಟೆ ಸಪೋರ್ಟ್ ಅನ್ನು ಸಹ, ಹೀಗಾಗಿ ಬಹಳಷ್ಟು ರೀತಿಯಲ್ಲಿ ಡ್ರೋನ್ ಪ್ರತಾಪ್ಗೆ ಗೌರವ ಇದೆ. ಸೊ ಮದುವೆ ವಿಚಾರದಲ್ಲೂ ಕೂಡ ಅಷ್ಟೇ, ಸುದೀಪ್ ಸರ್ ಅವರನ್ನ ಮುಂದೆ ತರುತ್ತಾರೆ. ಅವರೇ ಮುಂದೆ ನಿಂತು ಪ್ರತಾಪ್ ಅವರ ಮದುವೆ ಮಾಡಿದ್ರು ಮಾಡ್ಬೋದು, ಹೇಳಕ್ಕಾಗಲ್ಲ. ಸೊ ಅಷ್ಟರ ಮಟ್ಟಿಗೆ ಪ್ರತಾಪ್ ಅವರು ಜನರು ತುಂಬಾನೇ ಇಷ್ಟಪಡ್ತಾರೆ. ಪ್ರತಾಪ್ ಎಲ್ರಿಗೂ ಕೂಡ ಇಷ್ಟವಾಗ್ತಾರೆ. ಈಗ ಸದ್ಯಕ್ಕೆ ತುಂಬಾನೇ ಹೆಲ್ಪ್ ಮಾಡುವುದು ಎಲ್ಲರೂ ಕೂಡ ಮಾಡ್ತಿರುವಂತಹ ಕಾರಣ ಪ್ರತಾಪ್ನ ಇನ್ನಷ್ಟು ಜನ ನೋಡಕ್ಕೆ ಇಷ್ಟಪಡ್ತಾರೆ, ಸಿನಿಮಾಗೆ ಕೂಡ ಬರಕ್ ಕರೀತಾ ಇದ್ದಾರೆ. ಸೊ ಹೀಗಾಗಿ ಬಹಳಷ್ಟು ಚೆನ್ನಾಗಿ ಕೂಡ ಪ್ರತಾಪ್ ಮುಂದುವರಿಲಿ ಅಂತ ಜನರು ಕೂಡ ವಿಶ್ ಮಾಡ್ತಾ ಇದ್ದಾರೆ. ಇದ್ರ ಬಗ್ಗೆ ನೀವೇನಂತೀರಾ? ನೀವು ಕೂಡ ಪ್ರತಾಪ್ಗೆ ಸಪೋರ್ಟ್ ಮಾಡ್ತೀರಾ? ನಿಮ್ಮ ಒಂದು ಅನಿಸಿಕೆ ಅಭಿಪ್ರಾಯವನ್ನ ತಪ್ಪದೆ ಕಮೆಂಟ್ ಮಾಡಿ ತಿಳಿಸಿ. ಎಲ್ಲ ವಿಡಿಯೋನ ಶೇರ್ ಮಾಡೋದನ್ನ ಮರಿಬೇಡಿ. ತುಂಬಾ ಅದ್ಭುತವಾದಂತಹ ವ್ಯಕ್ತಿ ಪ್ರತಾಪ್, ಅದ್ರಲ್ಲಿ ಡೌಟ್ ಇಲ್ಲ. ಇದೇ ರೀತಿ ಕೆಲಸಗಳನ್ನ ಮುಂದುವರ್ಸ್ಕೊಂಡು ಹೋಗ್ಲಿ ಅಂತ ಜನರು ವಿಶ್ವಾಸನ ತಿಳಿಸ್ತಾ ಇರೋದು.